ನಮಸ್ಕಾರ. ನಾನಿವತ್ತು ಒಂದು ಬುಕ್ ಬಗ್ಗೆ ಮಾತಾಡೋಣ ಅಂತ ಹೇಳಿ ಬಂದಿದ್ದೀನಿ. ಜಸ್ಟ್ ಬರೀ ಅದು ಬುಕ್ ಅಷ್ಟೇ ಅಲ್ಲ, ಅದು ಕನ್ನಡದ ಭಗವದ್ಗೀತೆ ಅಂತಲೇ ಕರೀತಾರೆ. ಇದು ಯುಗದ ಕವಿ DVG ಅವರ ಮೇರು ಕೃತಿ ಮಂಕುತಿಮ್ಮನ ಕಗ್ಗ. ಅವಾಗವಾಗ ನನಗೇನಾದರೂ ಟೈಮ್ ಸಿಕ್ಕಿದಾಗ ಕೆಲವೊಂದು ಲೈನ್ಸ್ಗಳನ್ನು, ಕೆಲವೊಂದೊಂದು ಪದ್ಯಗಳನ್ನು, ಇದರಲ್ಲಿರ್ತಕ್ಕಂಥ ಸ್ಟ್ಯಾನ್ಸಗಳನ್ನು ನಾನು ಓದ್ತಾ ಇರ್ತೀನಿ. ಸೊ ಅದರಲ್ಲಿ ಯಾವುದೇ ಒಂದು ಸಮಯದಲ್ಲಿ ನಾವು ಓದಿದ್ರೂ ಕೂಡ ಅದರಲ್ಲಿ ನಮಗೆ ಕೆಲವೊಂದೊಂದು ವಿಚಾರಗಳನ್ನು ತುಂಬ ಒಳ್ಳೆ ರೀತಿಯಾಗಿ, ತುಂಬ ಪಾಸಿಟಿವ್ ಆಗಿ ತಗೊಂಡು ಹೋಗ್ತಕ್ಕಂಥ ಒಂದು ಮನಸ್ಥಿತಿಯನ್ನು ಕೊಡುವಂಥ ಬುಕ್ ಇದೆ ಆಗಿದೆ ನನಗೆ ಕನ್ನಡದ ಭಗವದ್ಗೀತೆ ಮಂಕುತಿಮ್ಮನ ಕಗ್ಗ. ಇದು ಸರ್ವಕಾಲಿಕ ಸತ್ಯವನ್ನು, ಸರ್ವಾಂಗೀಣ ಸತ್ವವನ್ನು ಇದು ತನ್ನ ಗರ್ಭದಲ್ಲಿ ಗರ್ಭೀಕರಿಸಿಕೊಂಡಿರ್ತಕ್ಕಂಥ ಒಂದು ಬುಕ್ ಇದು. ಸೊ ಈ ಒಂದು ಪುಸ್ತಕ ಏನಿದೆ ಎಲ್ಲರಿಗೂ ಕೂಡ ತುಂಬ ಸರಳವಾಗಿ ಅರ್ಥ ಆಗುವಂಥ ಬುಕ್ ಇದು. ಅದರಲ್ಲಿ ಕೆಲವೊಂದೊಂದು ಲೈನ್ಸ್ಗಳನ್ನು ನಮಗೆ ಆಯ್ದ ಪದ್ಯಗಳಾಗಿ ನಮಗೆ ತುಂಬ 18-19 ಕಿಡ್ಸ್ ಏನಿದ್ರು ಅವ್ರಿಗೆ ಇಡ್ತಾಯಿದ್ರು ಆ ಬುಕ್ಗಳಲ್ಲಿ. I think 5ನೇ ಕ್ಲಾಸ್, 6ನೇ ಕ್ಲಾಸ್ ಏನೋ ನೆನಪಿಲ್ಲ ನನಗೆ ಪ್ರಾಪರಾಗಿ, ಬಟ್ ನಾನಂತೂ ಕೇಳಿರುವಂಥ ಮತ್ತು ಓದಿರುವಂಥ ನೆನಪಂತೂ ತುಂಬ ಚೆನ್ನಾಗಿದೆ. ಆವಾಗಲೂ ನಾವು ಸಣ್ಣವರಿದ್ದಾಗಲೂ ಓದಿದ್ದೀವಿ ಅಂತನ್ನುವಂಥದ್ದು ನೆನಪಿದೆ. ಅದು ಜೀವನದ ತತ್ವ ಅನ್ನುವಂಥ ಲೈನ್ಸ್ಗಳದು. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಇದಂತೂ ಎಲ್ಲರೂ ಕೇಳೇ ಕೇಳಿರ್ತೀವಿ ಈ ಒಂದು ಲೈನ್ಸ್ಗಳನ್ನು. ಸೊ ಇದರಲ್ಲಿ ಕೆಲವೊಂದೊಂದು ತುಂಬ ಇದಕ್ಕಿಂತ ತುಂಬ ಒಂದಕ್ಕಿಂತ ಒಂದು ಚೆನ್ನಾಗಿರುವಂಥ ಲೈನ್ಸ್ಗಳು, ಅದರಲ್ಲಿ ಬರ್ತಕ್ಕಂಥ ತಾತ್ಪರ್ಯಗಳು ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡ್ಬಿಟ್ಟಾಗ ಮನುಷ್ಯ ಯಾವುದಕ್ಕೂ, ಯಾವುದೇ ಒಂದು ಯಶಸ್ಸಿಗಾಗಲಿ ಆಡಂಬರಕ್ಕಾಗಲಿ ಯಾವುದೇ ಒಂದು ತಲೆಗೆ ಏರಿಸ್ಕೊಳ್ಳುವಂಥ ಒಂದು ಇದನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಎಲ್ಲವನ್ನು ಸಮಚಿತ್ತದಿಂದ ತಗೊಂಡೋಗುವಂಥ ಒಂದು ವಿಚಾರವನ್ನು ಕಲಿತಾ ಹೋಗ್ತಾರೆ ಅಂತ ಹೇಳ್ಬೋದು. ನಮ್ಮ ಜೀವನಕ್ಕೆ ಕೆಲವೊಂದೊಂದು ಬುಕ್ಸ್ಗಳಲ್ಲಿರ್ತಕ್ಕಂಥ ಪಾಸಿಟಿವೇ ನಾವು ಅದನ್ನು ತಗೊಂಡು ಹೋಗುವಂಥದ್ದಾಗಿರುತ್ತೆ. ಎಷ್ಟೇ ಏನೇ ಇದ್ರೂ ಕೂಡ ಯಾವುದೇ ಒಂದು ವಿಚಾರಗಳನ್ನು ನಾವು ಒಳ್ಳೆ ರೀತಿಯಲ್ಲಿ ಸ್ವೀಕರಿಸಿದಾಗ ಮಾತ್ರ ನಮ್ಮ ಜೀವನ ತುಂಬ ಚೆನ್ನಾಗಿ ಹೋಗುವಂಥದ್ದಾಗಿರುತ್ತೆ. ಏನಿರಲಿ ಏನಿಲ್ಲದೇ ಹೋಗಲಿ, ಇನ್ ಕೇಸ್ ಜೀವನ ನಡೀತಿದ್ಯಾ, ತುಂಬ ಚೆನ್ನಾಗಿದ್ದೀವ, ಪಾಸಿಟಿವ್ ಆಗಿ ನಾವು ತಗೊಂಡೋಗುವಂಥ ಶಕ್ತಿ ಅನ್ನ ಆ ದೇವರು ನಮಗೆ ಕರುಣಿಸ್ತಾ ಹೋಗ್ತಾನೆ. ಕೆಲವೊಂದೊಂದು ಬುಕ್ಸ್ಗಳಲ್ಲಿ ಆ ಒಂದು ವಿಶೇಷವಾದಂಥ ವಿಚಾರಗಳನ್ನು ತುಂಬ ಚೆನ್ನಾಗಿ ತುಂಬಿಸಿದ್ದಾರೆ. ಅದರಲ್ಲಿ ಈ ಒಂದು ಬುಕ್ ಕೂಡ ಆಗಿದೆ ಮಂಕುತಿಮ್ಮನ ಕಗ್ಗ. ಯಾವುದೇ ಕಷ್ಟದಲ್ಲಿ, ಸುಖದಲ್ಲಿ, ಯಶಸ್ಸಿನಲ್ಲಿ, ಮತ್ತು ನಾವು ಯಾವುದೋ ಒಂದು ವಿಚಾರಕ್ಕೆ ತುಂಬ ಮನಸ್ಸು ಬೇಸರವಾಗಿದ್ದಾಗಲೂ ಕೂಡ ಈ ಒಂದು ಬುಕ್ಕು ತುಂಬ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ. ಈ ಒಂದು ಇದರಲ್ಲಿ ಕೆಲವೊಂದು ಇನ್ನೊಂದೆರಡು ಮೂರು ಲೈನ್ಸ್ಗಳು ನನಗೆ ತುಂಬ ಇಷ್ಟವಾದಂಥ ಲೈನ್ಸ್ಗಳು. ತುಟಿಗಳ ಹೊಲಿ, ಇಳೆಯಿಂದ ಮೊಳಕೆ ಹೋಗಿ ಒಂದು ತಮಟೆಗಳಿಲ್ಲ, ಫಲಮಾಗು ಒಂದು ತುತ್ತೂರಿ ದನಿ ಇಲ್ಲ, ಬೆಳಕೀಯುವ ಸೂರ್ಯಚಂದ್ರರದೊಂದು ಸದ್ದಿಲ್ಲ, ಹೊಲೆ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಇಳೆಯಿಂದ ಮೊಳಕೆ ಹೋಗಿ ಒಂದು ತಮಟೆಗಳಿಲ್ಲ, ಅದೇನು ಮೊಳಕೆ ಬರಬೇಕಾದ್ರೆ ತಮಟೆ ಮಾಡ್ಕೊಂಡು ಸದ್ದು ಮಾಡ್ಕೊಂಡು ಬರುತ್ತಾ? ಇಲ್ಲ. ಫಲ ಮಾಗು ಒಂದು ಮಾವಿನ ಗಿಡ ಇರ್ಬೋದು, ಯಾವುದೇ ಒಂದು ಫಲ ಕೊಡುವಂಥ ಮರ, ಅದು ಯಾವುದನ್ನು ಸದ್ದು ಮಾಡ್ಕೊಂಡೇನು ಬರಲ್ಲ. ತುತ್ತೂರಿ ದನಿ ಏನು ನಾನು ಬರ್ತಿದ್ದೀನಿ ಅಂತ ಕೇಳ್ಕೊಂಡ ಬರುತ್ತೆ? ಇಲ್ಲ. ಸೊ ಆದರೆ ಬೆಳಕೀವ ಸೂರ್ಯಚಂದ್ರರದೊಂದು ಯಾವುದೇ ಥರದ್ದು ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತಾ ಇರ್ತಾರೆ, ಬೆಳಗಾಗುತ್ತೆ ಸಂಜೆ ಆಗುತ್ತೆ. ಆದರೆ ನಾವು ಮನುಷ್ಯರು ಯಾವುದೋ ಒಂದು ಸಣ್ಣದು ಮಾಡಿರ್ತೀವಿ, ಇವರಷ್ಟು ದೊಡ್ಡ ಎಷ್ಟು ಕೋಟಿ ಜೀವಗಳಿಗೆ ಬೆಳಕು ಕೊಡ್ತಾ ಇರ್ತಾರೆ, ಎಷ್ಟು ಕೋಟಿ ಜೀವಗಳಿಗೆ ತಿನ್ನೋದಕ್ಕೆ ಮತ್ತು ಅವರ ಒಂದು ಜೀವನವನ್ನು ನಡೆಯೋದಕ್ಕೆ ತುಂಬ ಸಹಕಾರಿಯಾಗಿರುತ್ತೆ. ಆದರೆ ಎಲ್ಲೂ ಕೂಡ ಅವರು ಸದ್ದು ಮಾಡ್ತಾ ಇಲ್ಲ. ಬಟ್ ನಾವು ಒಂದು ಮನುಷ್ಯರಾದಂಥವರು ನಾವು ಏನೇ ಒಂದು ಸಣ್ಣದನ್ನು ಮಾಡಿದ್ರು, ಅವ್ರು ಮಾಡಿದ್ರು ಇವ್ರು ಮಾಡಿದ್ರು, ಅದಾಗಾಯ್ತು ಇದಾಗಾಯ್ತು, ಇದನ್ನೆಲ್ಲನ ನಾವು ಬಿಟ್ಟು ಈ ಒಂದು ಸಮಾಜದಲ್ಲಿ ನಾವು ಕರೆಕ್ಟಾಗಿ ಈ ಒಂದು ಲೈನ್ಸ್ಗಳನ್ನು ಕರೆಕ್ಟಾಗಿ ತಿಳ್ಕೊಂಬಿಟ್ರೆ ನಾವು ಯಾವುದೇ ಥರದ ನಮಗೇನು ಬೇಕಾಗಿಲ್ಲ ಅಂತ ಅನ್ಸ್ಬಿಡುತ್ತೆ. ಈ ಒಂದು ಸುಂದರ ಸತ್ಯವನ್ನು ನಾವು ತಿಳ್ಕೊಬೇಕು, ಇದನ್ನು ನಾವು ಕಲ್ತ್ಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಉಳಿಸ್ಕೊಂಡು ಹೋಗಬೇಕು ಅಂತಕ್ಕಂಥದ್ದು ಈ ಒಂದು ಲೈನ್ಸಿನ ತಾತ್ಪರ್ಯ ಆಗಿದೆ. ಆದಷ್ಟು ಇವುಗಳನ್ನು ನಾವು ಉಳಿಸ್ಕೊಂಡು ಮತ್ತು ನಮ್ಮ ಮಕ್ಳಿಗೂ ಕೂಡ ಇವುಗಳನ್ನು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟು, ಇಲ್ಲ ಈ ಥರ ಇರಬೇಕು, ಸಣ್ಣ ಪುಟ್ಟದಕ್ಕೆಲ್ಲ ಏನೇನೋ ಮಾತಾಡ್ತಿರ್ತೀವಿ ಮನುಷ್ಯರು ಅಂತಂದಮೇಲೆ ಇರುತ್ತೆ. ಸೊ ಅದನ್ನೆಲ್ಲ ಬಿಟ್ಟು ಒಳ್ಳೆ ರೀತಿಲಿ ನಡಿಬೇಕು ಅನ್ನುವಂಥದ್ದನ್ನು ಈ ಒಂದು ಬುಕ್ಸಲ್ಲಿ ತುಂಬ ಚೆನ್ನಾಗಿರ್ತಕ್ಕಂಥ ಲೈನ್ಸ್ಗಳಿದೆ. ಸೊ ಯಾರಿಗಾದ್ರೂ ಟೈಮ್ ಇದ್ದರೆ ದಯವಿಟ್ಟು ಈ ಒಂದು ಬುಕ್ಸ್ಗಳನ್ನು ಓದಿ. ನಾನು ಕೂಡ ಪ್ರತಿದಿನ ಇದ್ರ ಬಗ್ಗೆ ಒಂದೊಂದು ಎರಡೆರಡು ಲೈನ್ಸ್ಗಳನ್ನು ಓದಬೇಕು ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಈ ಟೈಮ್ ಇಲ್ಲದೆ ಇರೋ ಟೈಮಲ್ಲಿ ಯಾರೂ ಕೂಡ ಬುಕ್ಸ್ಗಳನ್ನು ಓದೋದಕ್ಕೆ ಆಗ್ತಾ ಇರಲ್ಲ, ಬ್ಯುಸಿ ಇರ್ತೀವಿ. ಅಂಥ ಟೈಮಲ್ಲಿ ಅಟ್ಲೀಸ್ಟ್ ಒಂದು ಎರಡು ಲೈನು ಯಾವುದೋ ಕಡೆಯಿಂದ ಕಿವಿಗೆ ಬೀಳುತ್ತೆ ಅಂತ ಅನ್ನೋದಾದರೆ ಯಾಕೆ ಒಳ್ಳೇದಾಗೇ ಆಗುತ್ತಲ್ವ. ಸೊ ಅದಕ್ಕೋಸ್ಕರ ನಾನು ಒಂದು ಟೂ ಟೂ ಲೈನ್ಸನ್ನು ಎವ್ರಿ ಡೇ ನಾನು ಇದ್ರ ಬಗ್ಗೆ ಹೇಳಬೇಕು ಅಂತ ನಾನು ಅನ್ಕೊತಾ ಇದ್ದೀನಿ. ಮತ್ತು ಕೆಲವೊಂದು ಇನ್ನೊಂದು ಲೈನ್ಸ್ಗಳು ನಂಗೆ ತುಂಬ ಇಷ್ಟವಾದಂಥ ಲೈನ್ಸ್ಗಳಿದೆ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದು ಅತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ್ತ ಬಾಳುವ ವರಮಿಗೆ ನೀಡೆಂದು ಬೇಡಿಕೊಳ್ಳೋ ಮಂಕುತಿಮ್ಮ. ಈ ಕಷ್ಟದಲ್ಲಿದ್ದಾಗಲೂ ಯಾರಿಗೋ ಒಂದು ಅವ್ರ ಕಷ್ಟದಲ್ಲಿ ನಾವು ಕಷ್ಟಕ್ಕೆ ಸ್ಪಂದಿಸಬೇಕು, ನಾವು ಬೇರೆಯವ್ರಿಗೆ ನಗು ತರಿಸ್ಬೇಕು. ನಗುವ ನಗಿಸುವ ನಗಿಸಿ ನಗುತ್ತ ಬಾಳುವ, ನಗಬೇಕು ನಗಿಸ್ಬೇಕು. ಎಷ್ಟು ಚಂದ ಲೈನ್ಸ್ಗಳು. It's very heart touching lines ಇದು. ನಂಗೆ ತುಂಬಾ ಇಷ್ಟವಾದಂಥ ಲೈನ್ಸ್ಗಳಿದು. ಆದಷ್ಟು ಎಲ್ಲರ ಮುಖದಲ್ಲೂ ನಗುವನ್ನು ತರಿಸ್ತಾ ಈ ಒಂದು ಒಳ್ಳೆಯ ಬುಕ್ಸ್ ಬಗ್ಗೆ ನಾನು ಮಾತಾಡ್ತಿದ್ದೀನಲ್ಲ ಅಂತ ನನಗೆ ಖುಷಿ ಅಂತ ಅನಿಸುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ನನ್ನ ಕೈಲಾದಂಥ ಕೆಲವೊಂದೊಂದು ಒಳ್ಳೆಯ ವಿಚಾರಗಳನ್ನು ಕೊಡುವಂಥ ಒಂದು ಹೆಜ್ಜೆಯನ್ನು ಇಡೋಣ ಅಂತ ಹೇಳ್ತಾ, thank you, thank you so much. ಇಷ್ಟ ಆಯ್ತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you, thank you so much.